ಅದು ನಿಜವಾಗ್ಲೂ ನಮ್ಮಷ್ಟು ದಡ್ಡತನ ಯಾರಿಗೂ ಇಲ್ಲ, ಮೂರ್ಖರು ನಾವು ಅಂತ ಹೇಳ್ತೀವಲ್ಲ ಅದು. ಆ, ಕಷ್ಟ ಉಂಟು ಹಾಗೆ ಹೀಗೆ ಸ್ವಲ್ಪ ದುಡ್ಡನ್ನೇ ಒಟ್ಟು ಮಾಡಿ ಏನು ಪ್ರಯೋಜನ? ನೆಕ್ಸ್ಟ್ ಜನ್ಮದಲ್ಲಿ ನಮಗೆ ಇದೇ ಮನೆ ಸಿಗುತ್ತಾ?
ಗುಡ್ ಈವ್ನಿಂಗ್ ಎಲ್ಲರಿಗೂ. ಓಕೆ, ಇವಾಗ ನಾವು ಹೊರಗಡೆ ಹೋಗ್ಲಿಕ್ಕೆ ಹೊರಟಿದ್ದೀವಿ ಪಾರ್ಟಿಗೆ ಇವತ್ತು. ಅಂದರೆ ಮಾಮು ನಾಳೆ ಹೋಗ್ತಾರೆ ಈವ್ನಿಂಗ್, ಹಾಗೆ ಇವತ್ತೊಂದು ಲಾಸ್ಟ್ ಡೇ ಇದ್ದಾರಲ್ವಾ, ನಾವು ಒಂದು ಹೊರಗಡೆ ಎಲ್ಲರೂ ಹೋಗಿ ಅಲ್ಲಿ ಡಿನ್ನರ್ ಎಲ್ಲ ಮಾಡಿ ಹೀಗೆಲ್ಲ ಬರೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಆದರೆ ಈಗ ಬೇಗ ಹೊರಡ್ತಾ ಇದ್ವಿ, ಇಲ್ಲದ್ರೆ ನಾವು ನೈಟ್ ಡಿನ್ನರ್ಗೆ ಸ್ವಲ್ಪ ಲೇಟ್ ಹೊರಡೋದು. ಇವತ್ತಂದ್ರೆ ಏನು ಗೊತ್ತುಂಟ, ಇಲ್ಲ ಇಲ್ಲಿ ಈಗ ನೈನ್ ತರ್ಟಿ ತನಕ ಮಾತ್ರ ಕರ್ಫ್ಯೂ ಎಲ್ಲ ಆಗಿ ನೈನ್ ತರ್ಟಿ ತನಕ ಮಾತ್ರ ಎಲ್ಲ ರೆಸ್ಟೋರೆಂಟ್ ಎಲ್ಲ ಓಪನ್. ಹಾಗಾಗಿ ಬೇಗ ಹೋಗ್ಬೇಕಾಗುತ್ತೆ, ಒಂದು ಸೆವೆನಕ್ಕಾದರೂ ರೀಚ್ ಆಗಬೇಕು. ನಾವು ಮಾತಾಡಿ ಅಲ್ಲಿಂದ ಬಂದು ತಿಂದು ಎಲ್ಲ ಆಗುವಾಗ ಲೇಟ್ ಆಗುತ್ತಲ್ವ, ಹಾಗೆ ಇವಾಗಲೇ ಹೊರಟಿದ್ದೀವಿ ಬೇಗ ಹೋಗೋಣ ಅಂತ ಹೇಳಿ. ಒಂದು ಸೆವೆನ್ನಿಗೆ ನಾವು ಅಟ್ಲೀಸ್ಟ್ ರೆಸ್ಟೋರೆಂಟ್ ಒಳಗೆ ಹೋಗಬೇಕು ಅಂತ ಹೇಳಿ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದರೆ ಮೇಕಪ್ ಮಾಡ್ತಾ ಇದ್ದೀನಿ, ಹೊರಡ್ತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಮೇಕಪ್ ಮಾಡ್ತೀನಿ, ಯಾಕೆ ಇದು ಡ್ರೆಸ್ ಅಲ್ವಾ, ಇದಕ್ಕೆ ಸ್ವಲ್ಪ ಲೈಟಾಗಿ ಮೇಕಪ್ ಚೆನ್ನಾಗಿ ಕಾಣೋದು, ಹಾಗೇನೆ ಅದನ್ನೇ ಮಾಡ್ತಾ ಇದ್ದೀನಿ. ಓಕೆ, ನಂದು ಮೇಕಪ್ ಆಯಿತು, ಆದರೆ ಫೈನಲ್ ಒಂದು ಟಚ್ ಕೊಡ್ಲಿಕ್ಕೆ ಉಂಟು. ಅದು ಯಾವುದಂದ್ರೆ ಲಿಪ್ಸ್ಟಿಕ್. ಲಿಪ್ಸ್ಟಿಕ್ ಹಾಕದೆ ಯಾವುದೇ ಮೇಕಪ್ ಕೂಡ ಅದು ಇನ್ಕಂಪ್ಲೀಟ್ ಆಗುತ್ತೆ. ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ Staze three in one lipstick. ಹೌದು, ಒಂದೇ ಇದರಲ್ಲಿ ಎರಡು ಶೇಡ್ ಇದೆ, ಈ ಸೈಡ್ ಕೂಡ ಈ ಸೈಡ್ ಕೂಡ ಎರಡು. ಅದನ್ನು ನಾನು ಬ್ಲೆಂಡ್ ಮಾಡುವ ಉಂಟಲ್ಲ, ಮೂರು ಶೇಡ್ ಆಗುತ್ತೆ. ಹಾಗಾಗಿ ತ್ರೀ ಇನ್ ಒನ್ ಅಂತ ಹೇಳ್ತಾರೆ ಇದಕ್ಕೆ. ನಾನು ತೋರಿಸ್ತೀನಿ ಇದು ಒಂದೊಂದಾಗಿ ನಿಮಗೆ.
ಓಕೆ, ಇಲ್ಲಿ ಇವಾಗ ಕೈಗೆ ಹಾಕಿ ತೋರಿಸ್ತಾ ಇದೆ ನೋಡಿ. ಒಂದು ಕಲರ್ ಒಂದು ಸೈಡಲ್ಲಿ ಒಂದು ಕಲರ್ ನೋಡಿ, ಹಾಗೂ ಇನ್ನೊಂದು ಸೈಡಲ್ಲಿ ನೋಡ್ಬೋದು, ಎರಡು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇದೆ. ಇವಾಗ ನಾನು ಲಿಪ್ಸ್ಟಿಕ್ ಕೂಡ ಹಾಕ್ತೀನಿ. ಈ ಲಿಪ್ಸ್ಟಿಕ್ ಇಂಟೆನ್ಸ್ ಕಲರ್ ಹೊಂದಿದ್ದು ಒಂದೇ ಸ್ವೈಪಲ್ಲಿ ಫುಲ್ ಪಿಗ್ಮೆಂಟ್ ಕೊಡುತ್ತೆ. ಕೆಳಗಡೆ ನೋಡ್ತಾ ಇದ್ದೀರಲ್ಲ ಒಂದು ಕಲರ್, ಹಾಗೂ ಮೇಲ್ಗಡೆ ಹಾಕಿದ್ದೀನಿ ನೋಡಿ, ಎರಡು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್. ಇದು ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಫರ್ ಪ್ರೂಫ್ ಆಗಿದ್ದು ಟ್ವೆಲ್ ಅವರ್ಸ್ ತನಕ ಲಾಂಗ್ ಲಾಸ್ಟಿಂಗ್ ಬರುತ್ತೆ. ಓಕೆ, ನೋಡ್ತಾ ಇದ್ದೀರಲ್ಲ, ಈಗ ನಾನೇನು ಮಾಡ್ತೀನಿ, ಇದನ್ನು ಎರಡನ್ನೂ ಕೂಡ ಸ್ಮರ್ಜ್ ಮಾಡ್ತೀನಿ. ಅದರ ಮೇಲೆ ನೋಡಿ ನೀವು ಯಾವ ರೀತಿ ಇದು ಕಲರ್ ಬರುತ್ತೆ ಅಂತ ಹೇಳಿ. ವಾವ್, ನನಗೆ ಬೇಕಾದ ಕಲರೇ ಬಂತು. ಇವತ್ತು ನನ್ನ ಡ್ರೆಸ್ಸಿಗೆ ಯಾವ ರೀತಿ ಮ್ಯಾಚ್ ಆಗಬೇಕು ನೋಡಿ, ಅದೇ ಪರ್ಫೆಕ್ಟ್ ಕಲರ್ ಬಂದಿದೆ ನೋಡಿ. ಇದು ಎಷ್ಟೊಂದು ಚೆನ್ನಾಗಿದೆ ಅಂದರೆ ಇನ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಆಸೆ ಆಗ್ತಾ ಉಂಟು. ಹಾಗಾಗಿ ಒರೆಸಿ ತೆಗಿತಾ ಇದ್ದೀನಿ. ಇವಾಗ ಇನ್ನೊಂದು ಶೇಡ್ ನಾವು ಟ್ರೈ ಮಾಡೋಣ. ಓಕೆ, ವಾವ್, ಇದರದ್ದು ನೋಡಿ ಎರಡು ಸೈಡ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಉಂಟು. ಹೀಗೆ ನಮಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ, ಹಾಗಾಗಿ ಕೈಗೆ ಹಾಕಿ ಕೂಡ ತೋರಿಸ್ತಾ ಇದ್ದೀನಿ. ಬ್ರಿಕ್ ಪಿಂಕ್ ಅಂತ ಹೇಳಿ ಶೇಡ್ ಇದರದ್ದು. ಡಿಫ್ರೆನ್ಸ್ ಇದರದ್ದು ಕೂಡ ಗೊತ್ತಾಗಲಿಕ್ಕೆ ಕೆಳಗಡೆ ಲಿಪ್ಸಿಗೆ ಒಂದು ಕಲರ್ ಹಾಕ್ತಾ ಇದ್ದೀನಿ, ಹಾಗೂ ಮೇಲ್ಗಡೆ ಲಿಪ್ಸಿಗೆ ಬೇರೆನೇ ಶೇಡ್ ಹಾಕೋಣ. ಎಷ್ಟು ಚೆನ್ನಾಗಿದು ಸೆಟ್ ಆಗ್ತಾ ಉಂಟು ನೋಡಿ. ವಾವ್, ಎರಡು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್. ಇದನ್ನು ಕೂಡ ಸ್ಮರ್ಜ್ ಮಾಡಿದರೆ ನಾವು ಇನ್ನೊಂದು ಡಿಫ್ರೆಂಟ್ ಕಲರ್ ಬರುತ್ತೆ.
ವಾವ್, ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂತು. ಇದು ಕೂಡ ನನ್ನ ಬಟ್ಟೆಗೆ ಒಳ್ಳೆ ಮ್ಯಾಚಿಂಗ್ ಆಗ್ತಾ ಉಂಟು. ಪರವಾಗಿಲ್ಲ, ಇವಾಗ ನಾನು ಚೇಂಜ್ ಮಾಡಬೇಕಂತಿಲ್ಲ, ಇದನ್ನೇ ನಾನು ಹಾಕ್ತೀನಿ. ಇದರ ಪಿಗ್ಮೆಂಟ್ ಕೂಡ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಅವಕಾಡೋ ಆಯಿಲ್ ಇದ್ದು ಇದು ನಿಮ್ಮ ಲಿಪ್ಸನ್ನು ಉಂಟು ನೋಡಿ ನರಿಶ್ ಮಾಡುತ್ತೆ. ಒಂದೇ ಲಿಪ್ಸ್ಟಿಕ್ಕಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ ಸಿಗುವುದರಿಂದ ಇದು ತುಂಬ ಬೆಸ್ಟ್ ಅಂತ ನನಗೆ ಅನಿಸುತ್ತೆ. ನಿಮಗೆ ಯಾವ್ದು ಬೇಕು ನೀವು ತರಿಸ್ಬೋದು.
ಓಕೆ, ಇಷ್ಟೆಲ್ಲ ಶೇಡ್ಸ್ ತುಂಬ ಚೆನ್ನಾಗಿದೆ, ಒಂದಕ್ಕೊಂದು ಚೆನ್ನಾಗಿದೆ. ಒಂದು ತಗೊಂಡೋದ್ರೆ ಎಲ್ಲದಕ್ಕೂ ನಮಗೆ ಯೂಸ್ ಆಗುತ್ತೆ. ಈ ಲಿಪ್ಸ್ಟಿಕ್ ಬೇಕಿದ್ರೆ ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೂ ನನ್ನ ಕೂಪನ್ ಕೋಡನ್ನು ನೀವು ಯೂಸ್ ಮಾಡಿದ್ರೆ ನಿಮಗೆ ಎಕ್ಸ್ಟ್ರಾ ಫಿಫ್ಟೀನ್ ಪರ್ಸೆಂಟ್ ಆಫ್ ಕೂಡ ಸಿಗುತ್ತೆ ಸ್ಟೇಸ್ ಬ್ಯೂಟಿ ಡಾಟ್ ಕಾಮ್ ಅಲ್ಲಿ. ಹಾಗೂ ಅಷ್ಟೇ ಅಲ್ಲ, ಇದು Amazon, Nykaa, Purplle ಅಲ್ಲಿ ಕೂಡ ಅವೈಲೇಬಲ್ ಇದೆ. ಓಕೆ, ಇನ್ನು ಎಲ್ಲರೂ ಹೊರಡಬೇಕು. ನಾನು ಹೊರಟಿದ್ದೀನಿ, ಅಮ್ಮ ಕೂಡ ರೆಡಿಯಾಗಿ ನಿಂತಿದ್ದಾರೆ, ನನ್ನ ಹಸ್ಬೆಂಡ್ ಕೂಡ ನಿಂತಿದ್ದಾರೆ, ನನ್ನ ಮಗ ಹೊರಡಬೇಕು, ಅವ್ನು ಕ್ಯಾಮ್ರಾಮ್ಯಾನ್ ಅಲ್ಲ, ಅವನು ಇಲ್ಲಿದ್ದಾನೆ, ಮಾಮು ಅಲ್ಲಿದ್ದಾರೆ. ಇನ್ನು ಉಳಿದವರೆಲ್ಲ ಅಲ್ಲಿಂದಲೇ ಬರ್ತಾರೆ. ವಿನು, ಕ್ಲಾರು ಎಲ್ಲ ಅಲ್ಲಿಂದಲೇ ಬರ್ತಾರೆ ಡ್ಯೂಟಿಯಿಂದ. ಹಾಗೂ ಲೆವಿ ಹಾಗೂ ಪಜ್ಜು ಅವನಿಗೆ ಡಾಕ್ಟರ್ ಹತ್ರ ಹೋಗ್ಲಿಕ್ಕೆ ಲೆವಿಗೆ, ಹಾಗೂ ಅವರು ಹೋಗಿದ್ದಾರೆ, ಅಲ್ಲಿಂದ ಬರ್ತಾರೆ. ಹೀಗೆ ಒಬ್ಬೊಬ್ಬರು ನಾಲ್ಕು ದಿಕ್ಕಿಂದ ಬರ್ತಾ ಇದ್ದಾರೆ. ಬಂದು ಒಂದು ಕಡೆ ಸೇರ್ತೀವಿ ನಾವು ಹಾಗೆ. ಓಕೆ, ಇವಾಗ ಹೊರಟ್ವಿ ನಾವು. ಮಾಮ ಎಲ್ಲಿ ಹೋಗುದು?
ಆಸ್ ಎಲ್ಲಿ ಹೋಗೋದು? ಪಾರ್ಟಿಗೆ.
ಪಾರ್ಟಿಗೆ? ಓ, ನಾಳೆ ಹೋಗುದಾ ನೀವು?
ಹೌದು, ಆಯ್ತಲ್ಲ, ಹತ್ತು ದಿನ ಆಯ್ತಲ್ಲ ಒಂದು.
ಅದಕ್ಕೆ ಪಾರ್ಟಿ ಇವತ್ತು. ಎಷ್ಟು ಬೇಗ ಆಯ್ತಲ್ಲ,
ಹ್ಞೂ,
ಎಷ್ಟು ಹತ್ತು ದಿವಸ?
ಹತ್ತು ದಿವಸ ಆಗ್ಲಿಲ್ಲ ಮಾಮ.
ಹತ್ತು ದಿವಸ ಆಯಿತು ಲೆಕ್ಕ ಮಾಡಿ.
ಎಂತ ಎಂತ ಹತ್ತು ದಿವಸ ಆಗುದು?
ಎರಡು ಎರಡನೇ ತಾರೀಕು ಬಂದಿತ್ತು, ಅದು ಡೇಟ್ ಎಂಟು,
ಹಾಂ, ಇವತ್ತು ಡೇಟ್ ಹಾಂ
ಹಾ, ಎರಡರಿಂದ ಎಂಟು ಹತ್ತು ದಿನ ಹೇಗೆ ಆಗುತ್ತೆ?
ನಾಳೆ ಒಂದು ದಿವಸ ಒಂಬತ್ತು, ಆರು ಆರು ಕಿತ್ಲ ಡೇಟ್.
ಹಾಂ,
ಹಾಂ, ಮಗಿರ ಆರು ದಿನ ಶ್ರಮಿಚ
दोन तारखेक
दोन तारखेक आसलो ना.
ಓಕೆ, ಇನ್ನು ಹೊರಟ್ವಿ ಇಲ್ಲಿಂದ. ಆರೂವರೆ ಆಯಿತು, ಸ್ವಲ್ಪ ಬೇಗನೆ ಹೋಗ್ಬೇಕಿತ್ತು, ಆರೂವರೆ ಆಯಿತು. ನಮ್ಗೆ ಗೊತ್ತಿಲ್ಲ, ಏಳು ಗಂಟೆಗೆ ನಮಗೆ ರೀಚ್ ಮಾಡಿದರೆ ಆಯ್ತು ಅಷ್ಟೆ.
ವಾ, ಭಾರಿ ಹುಷಾರು.
ನಮ್ದೇನು ತಪ್ಪಿಲ್ಲ, ನಾವು ಬೇಗ ಬೇಗ ಹೊರಟು ನಿಂತಿದ್ದೀವಿ.
ರಾಯ್ದಾಗ್ಲಿಲ್ಲಲ್ಲ.
ರಾಯ್ ಲೇಟ್ ಆತ ಸ್ವಲ್ಪ, ರಾಯ್ ಲೇಟ್ ಆಗಿತ್ತು. ಮತ್ತೆ ನಿನಗೆ ವೆಯ್ಟ್ ಮಾಡಿದ್ದು ನಾವು ಮತ್ತೆ ಲಾಸ್ಟಿಗೆ. ಆ ಡ್ಯಾಡಿ ಎಲ್ಲಿ ಹೋಗುದು?
ನೀವೇ ಮಕ್ಕಳು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ ಹೋಗುದು.
ಓಕೆ, ಹೋಗುವ.
ಇವಾಗ ಇವಾಗ ಸೂರ್ಯ ಮುಳುಗ್ತಿದ್ದಾರೆ ಅಷ್ಟೇ. ಯಾಕೆ ಗೊತ್ತುಂಟ, ನಾವು ಈ ಸಲ ಫಸ್ಟ್ ಬೇಗನೆ ಹೋಗ್ತಾ ಇದ್ದೀವಿ. ನೈನ್ ತರ್ಟಿಗೆ ನಾನು ಹೇಳಿದೆ ನೋಡಿ, ಕ್ಲೋಸ್ ಆಗುತ್ತೆ ಎಲ್ಲ ಕಡೆ. ಹಾಗಾಗಿ ಬೇಗನೆ ಹೋದರೆ ಸ್ವಲ್ಪ ಎಂಜಾಯ್ ಮಾಡ್ಬೋದು ಅಂತ ಹೇಳಿ.
ಓಕೆ, ಇವಾಗ ಬಂದ್ವಿ ಇಲ್ಲಿ. ನಾವು ಲಿಕ್ಕರ್ ಲಾಂಜ್ಗೆ ಬಂದಿದ್ದೀವಿ. ಆ ಸಲ ಬಂದಿದ್ವಿ ನೋಡಿ, ಚೆನ್ನಾಗಿದೆ. The party starts here.
Two pack shake.
ಅಯ್ಯ.
ದೇವ
ಉನ್ನಿ.
ಓಕೆ, ಇವಾಗ ಎಲ್ಲರೂ ಕುತ್ಕೊಂಡಿದ್ದೀವಿ. ಆರ್ಡರ್ ಆಯಿತು, ಆರ್ಡರ್ ಮಾಡಿದ್ದೀವಿ. ಇದು ಸ್ವಲ್ಪ ಹೊತ್ತಲ್ಲಿ ಬರುತ್ತೆ ನಮಗೆ. ಮತ್ತೆ ಪಾರ್ಟಿ ಸ್ಟಾರ್ಟ್. ಸುಮಾರು ಐಟಮ್ಸ್ ನಾವು ತೊಗೊಂಡು ಬಂದಿದ್ವಿ. ಇದರಲ್ಲಿ ನಾನು ಶೂಟ್ ಮಾಡಲಿಲ್ಲ, ನಾವು ಮಾತಾಡೋದ್ರಲ್ಲಿ ಎಂಜಾಯ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ವಿ. ಹಾಗೆ ನಾನು ಜಾಸ್ತಿ ಏನು ಶೂಟ್ ಮಾಡಲಿಕ್ಕೆ ಹೋಗಿ. Mushroom onion mushroom onion mushroom fry. ಎಂತ ಎಂತ ಆಯ್ತು ನಿನ್ನೆ ಇದರಲ್ಲಿ?
ಮಾ ನನಗಿಂತ ನನ್ನಷ್ಟು ಹೈಟ್ ಇದ್ರಂತೆ.
ಸಪುರ ಇದ್ರಂತೆ.
ನಮ್ಗೆ ಬಂದು ಮಾಡಿದ್ದಾರೆ. ಏ, ಇಲ್ಲಿಂದ ಬಂದಿದ್ದು.
ಎಲ್ಲಿಂದ ಬಂದಿದ್ದು? ಇಲ್ಲಿಂದ. ಮಮ್ಮಿ ಓಪನ್ ಕರ್ರಯ್ಯ ಬೋರ್ಡು.
ವಾವ್.
ಓಕೆ, ನಾನು ಹೇಳ್ತೀನಿ ನೋಡಿ, ನೈನ್ ತರ್ಟಿಗೆ ಕ್ಲೋಸ್ ಆಗುತ್ತೆ ಅಂತೇಳಿ. ಹಾಗಾಗಿ ಅವ್ರು ಮೊದಲೇ ಕ್ಲೋಸ್ ಮಾಡಿಟ್ಟಿರ್ತಾರೆ. ನಾವು ಟೈಮಿಗೆ ಹೊರಗಡೆ ಬಂದ್ವಿ. ಬಂದು ಈಗ ಇಲ್ಲಿಂದ ಸೀದಾ ಮನೆಗೆ ಹೋಗೋದು.
ಬಾಬಾ ಎಸಿ ಬಾಬಾ ಎಸಿ ಎಸಿ
T C.
AC.
T C.
ನಮ್ಗೆ ಬೇಕು ಎಸಿ. ಓ, ಬ್ಲೂ ಬ್ಲೂ ನೋಡಿ ಅಂತೆ, ಬ್ಲೂ ಬ್ಲೂ.
ಬ್ಲೂ ಬ್ಲೂ, ಇಬ್ರು ಬ್ಲೂ ಬ್ಲೂ.
ಅವನು ಬ್ಲೂ ಬ್ಲೂ.
ಬ್ಲೂ ಬ್ಲೂ.
Blue uncle, lungi blue.
ಅವರು ಕೂಡ ಬ್ಲೂ.
ಅದು ಆಮೇಲೆ.
ಓಕೆ, ಈಗ ಹೋಗಿ ಬನ್ನಿ ನಾವು. ಬಂದ್ರ ಈಚೆ ಬಂದ್ರ?
ಇಲ್ಲ, ನಾನೇ.
ಈಚೆ ಬಂದ್ರ ಮಂಗಗಳ. ಇವರು ನೋಡಿ, ಹೀಗೆ ಬಂದಿತ್ತು ಪಾಪ, ಹೀಗೆ ಬಂದಿತ್ತು.
ಇದೊಂದು ಕಾಡು ಹಂದಿ.
ಕರಡಿ ಕರಡಿ ನಮ್ದು.
ಕಾಡು ಹಂದಿ.
ನಾನು ಸ್ನಾನ ಮಾಡ್ಲಿಕ್ಕೆ ಹೋದದ್ದು, ಮತ್ತೆ ಒಂದು ಲಾಸ್ಟಿಗೆ ವಿಡಿಯೋ ತೆಗೆಯುವಂತ ಬಂದು.
ಓಕೆ, ಈಗ ಹೋಗಿ ಬಂದ್ವಿ. ಪಾರ್ಟಿ ಗಮ್ಮತ್ತಾಯ್ತಾ ಮಾಮ? ಗಮ್ಮತ್ತಾಯ್ತಲ್ಲ?
ಗಮ್ಮತ್ತಾಯ್ತು, ತುಂಬಾ thanks ಇಬ್ಬರಿಗೂ.
ಯಾಕೆ?
ಯಾಕಂದ್ರೆ ಈ ಸ್ಟೋರಿ ಇದು ಫಸ್ಟ್ ಟೈಮ್.
ಆ, ಹಾ.
ಫಸ್ಟ್ ಟೈಮ್ ಮಕ್ಕಳಿಗೆ ಫಸ್ಟ್ ಟೈಮ್.
ನೆಕ್ಸ್ಟ್ ಎಲ್ಲ ಹೋಗ್ಲಿಲ್ವಾ ನಾವು?
ಫಸ್ಟ್.
ಹಾ.
ಯಾವ ಪ್ಲೇಸ್?
ಮತ್ತೆ ಮಾಮು ನಮಗೆ ತುಂಬಾ ಇದು ಗೈಡ್ ಮಾಡಿದ್ದು, ರೂಟ್ ರೂಟ್ ಹೇಳಿ, ಲೊಕೇಶನ್ ಹೇಳಿ.
Right, left, you.
Location location ನೀವು ಹೇಳಿದ್ದಲ್ಲ, ರಿಟರ್ನ್ ಬರುವಾಗ.
ವಾಪಸ್ ಬರ್ಲಿ.
ಬರ್ಬೇಕಾದ್ರೆ ಜಾಸ್ತಿ ಆಯ್ತು.
ಓಕೆ, ಖುಷಿ ಆಯ್ತು ನಮಗೆ ಇವತ್ತು ಪಾರ್ಟಿ ಗಮ್ಮತ್ತಾಯ್ತು. ಸ್ವಲ್ಪ ಟೈಟ್ ಆಗಿದ್ದೀವಿ, ಇನ್ನು ಸ್ವಲ್ಪ ಹೊತ್ತು ಮಾತಾಡಿ.
ಸ್ವಲ್ಪ ಅಂದ್ರೆ?
ಸ್ವಲ್ಪ, ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ಹೊತ್ತು ಮಾತಾಡಿ ಮತ್ತೆ ಮಲಗುದು ನಾವು. ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಎಲ್ಲರಿಗೂ take care.
Bye bye.
ಸೇಫಾಗಿ ಕರ್ಕೊಂಡ್ಬಂದಿದ್ದಾರೆ driver.
ಹಾ, ಡ್ರೈವರ್.
ಗೂಗಲ್ ಮ್ಯಾಪ್ ಇತ್ತಲ್ಲ ಹಾಗೆ.
ಗೂಗಲ್ ಮ್ಯಾಪ್, ಗೂಗಲ್ ಮ್ಯಾಪ್ ಇತ್ತು.
ಎರಡು ಗೂಗಲ್ ಮ್ಯಾಪ್ ಇತ್ತು ನಮ್ದು ಹಿಂದ್ಗಡೆ.
ಗೂಗಲ್ ಮ್ಯಾಪ್ ನಮ್ದು.
ಗೂಗಲ್ ಮ್ಯಾಪ್ ಮಾಮೂಲು ಪ್ಯಾಕ್.
ಮಾಮು ಮ್ಯಾಪ್.
ಗುಡ್ ಈವ್ನಿಂಗ್ ಎಲ್ಲರಿಗೂ. ನಿನ್ನೆಯಿಂದ ಡೈರೆಕ್ಟ್ ಇವತ್ತು ಗುಡ್ ಈವ್ನಿಂಗ್ಗೆ ಬಂದಿದ್ದೀನಿ ನಾನು. ನಿನ್ನೆ ನೈಟ್ ಮಲಗಿದ್ವಿ, ಮತ್ತು ಇವತ್ತು ಮಾಮೂದು ಲಾಸ್ಟ್ ಡೇ ಅಲ್ವಾ, ಹಾಗೆ ಅವ್ರಿಗೆ ಸ್ವಲ್ಪ ನಮ್ಮ ಮನೇಲಿ ಕೂಡ ಕೆಲವು ಕೆಲಸ ಇತ್ತು, ಸಿ ಸಿ ಟಿ ವಿ ಇದ್ದದೆಲ್ಲ ಅದನ್ನೆಲ್ಲ ಕೆಲವು ಸರಿ ಮಾಡ್ತಾಯಿದ್ರು. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದರೆ ಅವರು ಕೂಡ ಹೊರಡಲಿಕ್ಕೆಲ್ಲ ಇತ್ತಲ್ವ, ಹಾಗೆ ಅದರಲ್ಲೇ ಆಯಿತು ಇವತ್ತು ಫುಲ್ ಡೇ. ಹಾಗೆ ಈಗ ನಾನು ಮಾತಾಡ್ತಾ ಇದ್ದೀನಿ. ನಮ್ಮದು ಸ್ನಾನ ಅದೆಲ್ಲ ಆಯಿತು. ಇವತ್ತು ಮಾಮುಗೆ ಬಿಡಲಿಕ್ಕೆ ಹೋಗ್ತಾ ಇದ್ದೀವಿ ನಾವಿವಾಗ. ಅವ್ರು ರೆಡಿ ಆಗ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ತುಂಬ ಬೇಜಾರು, ಸುಮಾರು ದಿನ ಇದ್ರಲ್ವ, ಒಂದು ವಾರ ಇದ್ದು ಯಾರಾದರೂ ಹೋಗುವಾಗ ತುಂಬ ಬೇಜಾರಾಗುತ್ತೆ. ಅದು ಕೂಡ ನಮ್ಮದು, ನಾವು ಸ್ವಲ್ಪ ಕ್ಲೋಸ್ ಜಾಸ್ತಿ ಇರೋದು, ಇಡೀ ದಿನ ಆಟ ಆಡ್ತಾ ಇದು ಮಾಡ್ತಾ ಇರುವಾಗ ಹೋಗುವಾಗ ಸ್ವಲ್ಪ ಬೇಜಾರಾಗುತ್ತೆ, ಏನು ಮಾಡೋದು. ಓಕೆ, ಹಾಗೆ ನನ್ನ ಹಸ್ಬೆಂಡಿಗೆ ತುಂಬ ಬೇಜಾರಾಗ್ಬೋದು ನನಗಿಂತ, ಅವರಿಗೆ ತುಂಬ ಇಷ್ಟ ಮಾಮ ಅಂದರೆ. ಓಕೆ, ಈಗ ಹೊರಡ್ತಾ ಇದ್ದಾರೆ ಹೊರಗಡೆ ಎಲ್ಲರೂ. ಮಾಮದು ಊಟ ಎಲ್ಲ ಆಯಿತು. ಇನ್ನು ಅವ್ರಿಗೆ ನಾನು ನಿಜವಾಗ್ಲೂ ಟ್ರೈನಲ್ಲಿ ಹೋಗ್ಲಿಕ್ಕೆ ಅಂತೇಳಿ ಇದು ಮಾಡಿದ್ದೆ, ರೆಡಿ ಮಾಡಿದ್ದೆ, ಮಟನ್ ಎಲ್ಲ ಇತ್ತು. ಆದರೆ ಅವರು ಟ್ರೈನಲ್ಲಿ ಅವರಿಗೆ ಸರಿಯಾಗೋದಿಲ್ಲ ಅಂದೆ ಊಟ ಮಾಡಲಿಕ್ಕೆ, ಅದಕ್ಕೆ ಇಲ್ಲೇ ಊಟ ಮಾಡಿದರು. ಹಾಗೆ ಈಗ ಹೊರಟಿದ್ದಾರೆ, ಬನ್ನಿ ಹೋಗೋಣ ಹೊರಗಡೆ.
ಹ್ಞೂ ಮಾಮ ಹೋಗುದಾ?
ಹಾಂ, ಹೋಗೋದು.
ಹೋಗುದಾ?
ಹಾಂ.
ಇನ್ನು ಯಾವಾಗ ಬರ್ತೀರಾ?
ಇನ್ನು ನೆಕ್ಸ್ಟ್ ಮಂತ್.
ನೆಕ್ಸ್ಟ್ ಮಂತಾ?
ಒಂದನೇ ತಾರೀಕು ಟ್ರೈ ಮಾಡ್ತೀನಿ.
ಹಾಂ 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 ಟ್ರೈ ಮಾಡಿ, ಬೇಗ ಬನ್ನಿ
ಮಲ್ಲಿಗೆ ಕೇಳಿದ್ಯಾ ಇಲ್ಲೇ?
ಹಾಂ, ಸರಿ.
ಆಯಿತಾ?
ಹ್ಞೂ.
ಬೇಜಾರಾ?
ಹಾ ಮತ್ತೆ
ಅವರೆಲ್ಲ ಬೇಜಾರಲ್ಲಿದ್ದಾರೆ.
ಹಾಂ, ಎಲ್ಲರೂ ಬೇಜಾರಲ್ಲಿದ್ದಾರೆ.
ಹಾಂ, ಫ್ಲೈಟನ ಹತ್ರ ಮಾತಾಡುದು.
ಬಾಯ್ ಪೇಟ ಹುಚ್ಚಿ ಬಾಯ್.
<laughs>
ಅಲ್ಲ.
ಅವಳು ಬರುವಾಗ ಬರ್ಬೇಕಂತೆ.
ಅವಳು ಬರುವಾಗ ಬರ್ಬೇಕು.
ಹಾಂ, ಓಯ್ ಹಂಗ.
ಅವಳು ಲೇಟ್ ಇದ್ದಾಳೆ.
ಅವಳು ಬರುವಾಗ ಬರ್ಬೇಕಂತೆ.
ಹಾಂ ಹಾಂ
ಹಾ, ಅವಳು ಇಪ್ಪತ್ನಾಲ್ಕಕ್ಕೆ ಬರ್ತಾಳೆ, ನೀವು ಸಹ ಇಪ್ಪತ್ ಇಪ್ಪ ನೀವು ಇಪ್ಪತ್ಮೂರಕ್ಕೆ ಬರ್ಬೇಕು ಇಲ್ಲಿ.
ಹಾಂ, ನೀವು ಬೇಗ ಬನ್ನಿ, ಡಿಸೆಂಬರ್.
ಹೌದು,
ಹಾಂ, ಇಪ್ಪತ್ತ ಎರಡು.
ಇಪ್ಪತ್ತೆರಡಾ?
ಹಾಂ, ಇಪ್ಪತ್ತೆರಡು
ಹಾಂ ಹಾಂ
ಒಳ್ಳೇದಾಯಿತು, ಸ್ವಲ್ಪ ರೆಡಿ ಅಲ್ಲ.
ಇಪ್ಪತ್ತೆರಡು.
ಹಾಂ
ಟೆನ್ಷನ್ ಕಾರ್ನಕ.
ಹಾ, ಏರ್ಪೋರ್ಟ್ ಅವಸಂಗಾಣೆ.
ಏರ್ಪೋರ್ಟ್ ಓ ಏರ್ಪೋರ್ಟ್ ಆತು ಆತು ಆತು
ಏರ್ಪೋರ್ಟ್ಗೆ ಬರ್ತೀವಿ ನಾವು, ಏರ್ಪೋರ್ಟ್.
ಹಾಂ,
ಕಾಲಟ್ಟೆ
ಎಂತ ತರ್ತೀಯಂತೆ?
ತೇಮಕನಕ
ಹಾ
ಹಾಂ, ಬಾಟ್ಲಿ ಅಲ್ಲ.
ತೇಮಕನಕ ಎಲ್ಲಾಸ ತೇನಕ ಮಕ್ಕ.
ಹಾಂ,
ನಿನ್ನೆ
ಹಾಂ, ಏನ ಹಂಗಾಸತ್ತೆ ಏನಕ ಪಿಸಾನ್ನ ಕಾಲ.
ಬೇರೆ ತರ್ಬೇಕಂತೆ ಅವರಿಗೆ.
ಬೇರೆ ಬೇರೆ ತಗೊಂಬ. ಎಂತ ಏನು ಅಲ್ಲಿ ಏನಿಲ್ವಾ ಅಲ್ಲಿ ದುಬೈಯಲ್ಲಿ?
ಅಲ್ಲ, ನಿಮಗೆ ಎಂತ ಬೇಕು ಅಂತ.
ಒಂದು ಚಡ್ಡಿ ತಗೊಂಡ್ ಬಾ, ಚಡ್ಡಿ.
ತರ್ಟಿ ಆಯ್ತಾ? ಓಕೆ. ಹಾಂ,
ಮಾಮು ಕರ್ ಬರ್ತಾನಂತೆ ರೋಯ್.
ಬರ್ತಾನಂತ. ಬರ್ತೀಯಾರ? ಹಾಂ, ಓಕೆ, ಬಾ ಬಾ ಬಾ.
ಹ್ಞೂ ತಿಮ್ಮಿ ಬಾಯ್, ಮತ್ತೆ ಸಿಗ್ತೀನಿ,
ಒಳ್ಳೇದು. ಬಾಯ್ ಪುಚ್ಚಟ, ಬಾಯ್
ಬಾಯ್. ಬಿಡ್ಲಿಕ್ಕೆ ಹೋಗ್ತೀವಿ, ಮತ್ತೆ ಸಿಗ್ತೀವಿ ಆಯ್ತಾ? Okay bye.
Bye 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 bye.
ಹಾ, ಮೆಲ್ಲು Ma'am, safe journey.
ಹಾಂ ಬಾಯ್.
ಬಾಯ್.
ಹಾಂ.
ಬಾಯ್.
ಬಾಯ್.
ಬಾಯ್ ಬಾಯ್. ಓಕೆ, ಈಗ ಹೊರಟ್ವಿ ನಾವು. ಲೆವಿ ಎಲ್ಲ ಬರಲಿಲ್ಲ ಇನ್ನು ನೋಡಿ. ಕೋನ ಕೋನ ಕೋನ.
ಪಜ್ಜ ಪಜ್ಜಪ್ಪ.
ಇವನ್ ನೋಡಿ, ಒಂಟೆ ಒಂಟೆ ನಾಟಕ ಮಾಡ್ತಾನೆ ಒಂಟೆ.
ನಮ್ಮ
ಇದು ಹಂದಿ, ಇದಕ್ಕೆ ಹಂದಿ ಹೇಳೋದು. ಇಲ್ಲಿ ಒಂದು ಕೂತ್ಕೊಂಡಿದ್ದು ಬಿಳಿ ಹಂದಿ, ಬಿಳಿ ಹಂದಿ ಇದು.
ಇದು ಹಂದಿ. ಸುವರ್.
ಮೋಟು ಸುವರ್. ಮಾಮು.
ಮಾಮೂಸ್.
ಎಸ್,
ಮಾಮು ಬೇಜಾರಾ?
ಬೇಜಾರಾಗುದು ಸ್ವಲ್ಪ ಇದೆ.
ಅಲ್ಲ,
ಇನ್ನೊಂದು ಕಡೆ ಖುಷಿ ಉಂಟು.
ಹಾ, ಸ್ವೀಟ್ ಆರ್ಟಿಗೆ ಸಿಗ್ಲಿಕ್ಕೆ ಹೋಗ್ತಾ ಇದ್ದಾರಲ್ಲ, ಸ್ವೀಟ್ ಆರ್ಟ್.
ಹಿಂಗೆ ಹೇಳ್ತೀರಾ, ಹಂಗೆ ಹೇಳ್ತೀರಾ.
ಈತಗೆ ಖುಷಿ ಆಗ್ಬೋದು, ಪಪ್ಪ ಬರ್ತಾರೆ
ಹಾ, ಇವತ್ತು ಖುಷಿ ಇವತ್ತು ಹೇಳ್ತಾ ಇದ್ದ ಇವತ್ತು
ಹಾ
ಅಲ್ಲ, ಹ್ಮ್, ಪಪ್ಪ ಬರ್ತಾರೆ ಅಂತ ಹೇಳಿ
ಪಪ್ಪ ಬೇಗ ಬನ್ನಿ ಅಂತ.
ಅವನು ಕಾಯ್ತಾ ಇರ್ತಾನೆ.
ಓಕೆ, ನಾವಿಲ್ಲಿ ರೀಚ್ ಆದ್ವಿ ರೈಲ್ವೆ ಸ್ಟೇಷನ್ಗೆ. ರೈಲ್ವೆ ಸ್ಟೇಷನ್
ರೈಲ್ವೆ ಸ್ಟೇಷನ್ ಅಲ್ಲಿ ಯಾರಿಲ್ಲ ಮಾಮು, ಬಂದಂತೆ ಟ್ರೈನ್ ಇವತ್ತು.
ಹೋಗುವ,
ಟ್ರೈನಲ್ಲಿ ಬರ್ತಾ ಇದೆ ಅಲ್ಲಿ ಮಂಗಳೂರಿಂದ.
ಮನೆಗೆ ಹೋಗುವ. ಎಂತಾಯ್ತಮ್ಮ?
ಹ್ಮ್ ಟ್ರೇ ಇದು ರೈಲ್ವೆ ಸ್ಟೇಷನ್ ಹೊಸತಾಗಿ ಕಟ್ತಾ ಇದ್ದಾರೆ, ಅದೇ ನೋಡಿ
ಇಷ್ಟು ದೊಡ್ಡದು, ಇಷ್ಟು ದೊಡ್ಡದು.
ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹ್ಮ್ ಅಲ್ಲ, ವಿಂಡೋ.
ಸಣ್ಣದಿತ್ತು ಇದು ಮೊದಲು, ಚೆನ್ನಾಗಾಗುತ್ತೆ.
ಟಿಕೆಟ್ ಟಿಕೆಟ್ ಹೋಗಿ ಪ್ಲಾಟ್ಫಾರ್ಮ್ ಟಿಕೆಟ್ ತೆಗೀರಿ.
Platform ticket.
Ticket counter
Okay, train ಬಂತು ಇವಾಗ. ಮಾಮು ಹೋಗುದು ನಮ್ಮನ್ನು ಬಿಟ್ಟು.
ದೇವನೇ ದೇವನಿಗೆ.
ಟ್ರೈನ್ ಬಂತು.
ಓಡಿ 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 ಓಡಿ.
ರೆಡ್ ಬಾಯ್ ಅಬ್ದು ಭಾಗ ಮಿಲ್ಕ ಭಾಗ ಮಿಲ್ಕ ಭಾಗ ಮಿಲ್ಕ. ಬನ್ನಿ ಬೇಗ.
ತೂ ಸುಸ್
Back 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 back. Bye ಮಾಮು, ಬಾಯ್.
ಮಾಮ ಹೋದ್ರು.
ಮಾಮು
ಬಾಯ್. ಇಲ್ಲಿ ನೋಡಿ ಅಂತೆ ಬ್ಯಾಗ್.
ಓಕೆ, ಮಾಮು ಹೋದ್ರು, ಬೇಜಾರಾಗ್ತಾ ಉಂಟು. ಮಾಮು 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 ಹೇಳ್ತಾ ಇದ್ವಿ ಅಲ್ಲ. ಅಲ್ಲಿ ಯಾರ್ದು ಬ್ಯಾಗ್ ಉಂಟು ಬಿಟ್ಟು ಹೋಗಿದ್ದಾರೆ, ಯಾರ್ದು ನೋಡ್ಬೇಕು.
ಹ್ಮ್ ಅದರಲ್ಲಿ
ಅಲ್ಲಿ ಒಬ್ಬ ಕುಡುಕು ಬಿ ಇದ್ದ.
ಅದರಲ್ಲಿ ಬನಾನ ಇತ್ತು.
ಹಾಂ, ಬನಾನ ಅದು ಇದೆಲ್ಲ ಒಂದು ಒಳ್ಳೆ ಕಟ್ಟೆ ಎಲ್ಲ ಇಟ್ಟಿದ್ದಾರೆ ಅಲ್ಲಿ.
ಹ್ಮ್
ಹೇಳಿ ಬಾ ವಿನೋ, ಒಂದು ಬ್ಯಾಗ್ ಉಳಿದಿದೆ ಅಂತ.
ಮತ್ತೆ ಹೇಳಿದಲ್ಲ, ಫೈವ್ ಮಿನಿಟ್ಸ್ ನಿಲ್ಲುತ್ತಲ್ಲ, ಒನ್ ನಿಮಿಟ್ ಕೂಡ ನಿಲ್ಲಿಲ್ಲ.
ಹಾಂ, ಒಂದು ನಿಮಿಷ ಕೂಡ ನಿಲ್ಲಿಲ್ಲ. ಇಲ್ಲಿ ಅಂತ ತೋರಿಸಿದ್ದು, ಅಲ್ಲಿ ನಿಂತಿದೆ, ಅಲ್ಲಿ ಓಡಿದ್ದು. ಮತ್ತೆ ನಿಲ್ಲಿ ನಿಲ್ಲಿ, ವಿನೋ ಹೇಳಲಿಕ್ಕೆ ಹೋಗಿದ್ದಾನೆ.
ಅಮ್ಮನಿಗೆ ಅಮ್ಮನಿಗೆ ಓಡ್ಲಿಕ್ಕೆ ಕೂಡ ಆಗ್ಲಿಲ್ಲ ಪಾಪ, ಅಲ್ಲಿಂದ ಬರ್ತಾ ಇದ್ರು. ಓಕೆ, ಮಾಮ ಎಲ್ಲ ಹೋದ್ರು. ಎ ಸಿ ಆಫ್ ಮಾಡ,
ಮಾಮು ಎಲ್ಲ ಹೋದ್ರ?
ಏನಾಗಲ್ವಾ ಎ ಸಿ ನಿಂದೊಂದು?
ಆನ್ ಮಾಡ.
ಮಾಮು ಮಾತ್ರ ಹೋದ್ರು.
ಮಾಮು ಮಾತ್ರ ಹೋದ್ರು, ನಾವೆಲ್ಲ ಕಾರಿಗೆ ಬಂದ್ವಿ.
ಕಾರಿಗೆ ಬಂದ್ವಿ.
ಕಾರಲ್ಲಿ ಬಂದ್ವಿ,
ಎಲ್ಲಿಗೆ?
ಕಾರಲ್ಲಿ ಕುತ್ಕೊಳ್ಳಿಕ್ಕೆ ಬಂದ್ವಿ.
ಹಾ
ಹಾಗೂ ಮನೆಗೆ ಹೋಗುದು.
ಹ್ಮ್
ಅಮ್ಮ ಎಲ್ಲ ಹಿಂದೆ, ನಾವೆಲ್ಲ ಮುಂದೆ.
ಹ್ಮ್ ಇಬ್ರು ಅಣ್ಣ ತಮ್ಮ ಮುಂದೆ.
ಹ್ಮ್ ಒಳ್ಳೆ ಇತ್ತಲ್ಲ ರೈಮಿಂಗ್ ವರ್ಡ್.
ಹಾ
ಹೌದಪ್ಪ.
ಅಮ್ಮ ಎಲ್ಲ ಹಿಂದೆ, ನಾವೆಲ್ಲ ಮುಂದೆ.
ಆ ಶೇ
ಶೇ, ಕ್ಲಾಪ್ ಹೊಡಿಯೋ ನಿಂಗೆ.
ಹೊಡೀರಿ ಹೊಡೀರಿ, ಚಪ್ಪಾಲೆ ಚಪ್ಪಾಲೆ.
ಇಲ್ಲಿ ಮುಖ ತಾನಿಂದು ಕ್ಲಾಪ್ ಹೊಡಿತೀನಿ ಇಲ್ಲಿ.
ಮುಖ ಯಾಕೆ? ಮತ್ತೆ ಹೋಗುದು, ಮತ್ತೆ ಊಟ ಮಾಡಿ ಮಲಗುದು. ಮೂವಿ ನೋಡಿ,
ಟಿವಿ ಮೂವಿ ನೋಡ್ಲಿಕ್ಕಿಲ್ವಾ?
ಹ್ಮ್ ಮೂವಿ ಯಾವ್ದು ಇವತ್ತು?
ಮೂವಿ ನೋಡ್ಲಿಕ್ಕೆ ಉಂಟು.
ಅಜಿತ್ ಅಜಿತ್ ಇದ್ದು
ಹಾ, ಗುಡ್ ಬ್ಯಾಡ್ ಆಗ್ಲಿ.
ಹ್ಮ್ ಗುಡ್ ಬ್ಯಾಡ್ ಮತ್ತೆ ಆಗ್ಲಿ.
ಗುಡ್ ಬ್ಯಾಡ್ ಅಗ್ಲಿ.
ಮಾರ್ಗದ ಇದು.
ಇನ್ನೊಬ್ಬ ಇದ್ದಾನಲ್ಲ ಇನ್ನ ಅಣ್ಣ,
ಹಾ ಗುಡ್, ಅವನು ಬ್ಯಾಡ್, ಇವನಾಗ್ಲಿ.
ಬ್ಯಾಡ್ ಎಲ್ಲಿದ್ದಾನೆ? ಕಾಣ್ತಾನೆ ಇಲ್ಲ.
ಅವನೆಲ್ಲ ಬ್ಯಾಡ್ ಅಣ್ಣ ಒಂದು ಲೆವಿ.
ಹಾ.
ಹ್ಮ್ ಆಯ್ತು, ಮನೆಗೆ ಹೋಗಿ ನೋಡುವ.
ದೇವರದು ಕೊಬ್ಬರಿ ಪುಡಿ ಉಂಟಾ ಸರಿ ಮತ್ತೆ ಆಯ್ತಾ? ಆಯ್ತು. ಓಕೆ, ಮಾಮಗೆಲ್ಲ ಬಿಟ್ಟು ಬಂದ್ವಿ. ಲೇಟ್ ಆಯಿತು ಇವತ್ತು. ಇದು ಬರುವಾಗ ನಾವು ವಾಪಸ್ಸು ಇನ್ನು ಊಟ ಮಾಡೋದು. ಎಂತಂದರೆ ಬರುವಾಗ ನನ್ನ ಹಸ್ಬೆಂಡ್ ಮತ್ತೊಮ್ಮೆ ಎಲ್ಲ ಇತ್ತು, ಆದರೂ ಕೆಲವೊಮ್ಮೆ ನೋಡುವಾಗ ನಮಗೆ ಆಸೆ ಆಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಟಿಕ್ಕ ಎಲ್ಲ ತೊಗೊಂಡು ಬಂದಿದ್ದಾರೆ. ಓಕೆ, ಎಣಿಸ್ಬೋದು ನೀವು ಎಷ್ಟೊಂದು ನಾನ್ ವೆಜ್ ತಿಂತೀರಕ್ಕ ಅಂತ ಹೇಳಿ. ಎಂತ ಮಾಡೋದು, ನಾವು ಚಿಕ್ಕದಿಂದಲೂ ತಿಂದಿದ್ದೇ ಅದೇ, ಹಾಗಾಗಿ ಅಷ್ಟು ಈ ಹಾಗಂತ ವೆಜ್ ತಿನ್ನಲ್ಲ ಅಂತ ಏನಿಲ್ಲ. ನಿಮಗೆ ಗೊತ್ತುಂಟು ನಾವು ವೆಜ್ ತುಂಬ ತಿಂತೀವಿ. ಹೆಚ್ಚಾಗಿ ಆಫ್ಟರ್ನೂನೆಲ್ಲ ನಾವು ವೆಜ್ಜೇ ಮಾಡೋದು. ಈವ್ನಿಂಗ್ ಮಾತ್ರ ಸ್ವಲ್ಪ ತುಂಡು ಬೇಕು ನಮಗೆ, ಏನು ಮಾಡಲಿಕ್ಕೆ ಆಗೋದಿಲ್ಲ, ಇಲ್ಲದ್ರೆ ಯಾರಿಗೂ ಒಳಗೆ ಹೋಗೋದಿಲ್ಲ, ಹಾಗೆ ಆಗಿದೆ.
ಮತ್ತು ಕೆಲವರು ಯೋಚನೆ ಮಾಡ್ಬೋದು, ಯಾವಾಗಲೂ ದುಡ್ಡು ವೇಸ್ಟ್ ಮಾಡ್ತಾ ಇರ್ತೀರಾ, ಎಂಜಾಯ್ ಮಾಡ್ತಾ ಇರ್ತೀರಾ, ಅಲ್ಲಿ ಖರ್ಚು ಮಾಡ್ತೀರಾ, ಇಲ್ಲಿ ಖರ್ಚು ಮಾಡ್ತೀರಾ, ಕಷ್ಟ ಉಂಟು, ಹಾಗೆ ಹೀಗೆ ಸ್ವಲ್ಪ ಒಟ್ಟು ಮಾಡಿ ಹಾಗೆ ಹೀಗೆ ಅಂತ ಹೇಳಿ. ನಮಗೆ ಎಷ್ಟು ಬೇಕು ಅಷ್ಟು ನಾವು ಒಟ್ಟು ಮಾಡ್ಬೋದು. ಉಳಿದದ್ದು ಒಟ್ಟು ಮಾಡಿ ನಾವು ಎಂಜಾಯ್ ಮಾಡದೆ ದುಡ್ಡನ್ನೇ ಒಟ್ಟು ಮಾಡಿ ಏನು ಪ್ರಯೋಜನ? ನಮ್ಮ ಕಷ್ಟಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ನಾವು ದುಡ್ಡನ್ನು ಇಡಬೇಕು. ಅರ್ಜೆಂಟಾಗಿ ಎಷ್ಟು ದುಡ್ಡಿದ್ರೂ ಕೆಲವೊಮ್ಮೆ ಸಾಕಾಗೋದಿಲ್ಲ, ಕರೆಕ್ಟ್. ಆದರೆ ಅಷ್ಟು ಎಷ್ಟು ಬೇಕು ನೋಡಿ ನಾವು ಅಷ್ಟು ಇಡಬೇಕು. ಉಳಿದದ್ದು ಇಡೀ ದಿನ ನಾವು ಅದನ್ನು ಒಟ್ಟು ಮಾಡಿ ಇಟ್ಟು ನಾವು ಒಟ್ರಾಸಿದ್ರೆ ಆಗುತ್ತಾ? ಲೈಫ್ ಸಣ್ಣದು, ತುಂಬ ಶಾರ್ಟ್ ಅಂತ ಹೇಳ್ತಾರಲ್ಲ, ಯಾವಾಗ ನಾವು ಏನಾಗುತ್ತೆ ಯಾರಿಗೆ ಗೊತ್ತಿಲ್ಲ. ನೆಕ್ಸ್ಟ್ ಜನ್ಮ ನಮಗೆ ಉಂಟಾ ಇಲ್ವಾ ಅದು ಕೂಡ ನಮಗೆ ಗೊತ್ತಿಲ್ಲ. ಹಾಗೂ ನೆಕ್ಸ್ಟ್ ಜನ್ಮದಲ್ಲಿ ನಮಗೆ ಇದೇ ಮನೆ ಸಿಗುತ್ತಾ, ಹೀಗೇನೆ ಜನರು ಸಿಗುತ್ತಾ, ಇದೇ ಜನರೊಟ್ಟಿಗೆ ನಾವು ಇರ್ತೀವ, ಏನು ನಮಗೆ ಗೊತ್ತಿರಲ್ಲ. ಬೊಂದ ಗರ್ಭ ಉಲೈತನ ಹಂಗನ.
ಕಪ್ಪಸ ಕಪ್ಪು ತುಜೆ.
ಹಾಗಾಗಿ ನಾವು ಸುಮ್ಮನೆ ದುಡ್ಡು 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 ಅಂತ ಹೇಳಿದರೂ ಆಗಲ್ಲ. ಹಾಗೆ ನಂದು ಒಂದೇ ಪಾಲಿಸಿ, ಇದ್ದಷ್ಟು ದಿನ ಚೆನ್ನಾಗಿರಬೇಕು, ನಾವು ಎಲ್ಲರೂ ಖುಷಿಯಿಂದ ಇರಬೇಕು, ಎಂಜಾಯ್ ಮಾಡಬೇಕು. ನಮಗೆ ಏನು ಆಸೆ ಉಂಟು ಈ ಜನ್ಮದಲ್ಲಿ ಅದನ್ನೇ ಪೂರೈಸಬೇಕು ನಾವು. ನೆಕ್ಸ್ಟ್ ಜನ್ಮಕ್ಕೆ ನಾವು ವೆಯ್ಟ್ ಮಾಡೋದಲ್ಲ. ಈ ಜನ್ಮದಲ್ಲಿ ನಾವು ಕಷ್ಟಪಡೋಣ, ನೆಕ್ಸ್ಟ್ ಜನ್ಮದಲ್ಲೂ ಎಂಜಾಯ್ ಮಾಡೋಣ ಅಂತ ಹೇಳಿದರೆ ಅದು ನಿಜವಾಗ್ಲೂ ನಮ್ಮಷ್ಟು ದಡ್ಡತನ ಯಾರಿಗೂ ಇಲ್ಲ, ಮೂರ್ಖರು ನಾವು ಅಂತ ಹೇಳ್ತೀವಲ್ಲ ಅದು. ನಾವು ನೆಕ್ಸ್ಟ್ ಜನ್ಮಕ್ಕೆ ವೆಯ್ಟ್ ಮಾಡಬಾರ್ದು. ನೆಕ್ಸ್ಟ್ ನಾವು ಸ್ವರ್ಗಕ್ಕೆ ಹೋಗಿ ದೇವರೊಂದಿಗೆ ಆರಾಮದಲ್ಲಿರಬೇಕು. ನೆಕ್ಸ್ಟ್ ಜನ್ಮನೇ ಬೇಡ ನಮಗೆ, ಸಾಕು ಇದೇ ನರ್ಕ ನಮಗೆ, ಇದೇ ಸಾಕು ಈ ಭೂಮಿ, ಆಯಿತಾ? ಹಾಗಾಗಿ ಇನ್ನೊಂದೇನೆಂದರೆ ನಾನು ಅದೇ ಹೇಳೋದು, ತುಂಬ ದುಡ್ಡು ಖರ್ಚು ಮಾಡ್ತೀರಾ ಹೀಗೆ ಎನ್ನಿಸೋದಲ್ಲ, ನಮ್ಮ ಜನರಿಗೆ ನಾವು ಖರ್ಚು ಮಾಡ್ತಾ ಇದ್ದೀವಲ್ವ, ನಮ್ಮಲ್ಲಿ ನಮ್ಮ ಜೊತೆ ಇರುವವರಿಗೆ, ನಮ್ಮ ಮನೇಲಿರುವವರಿಗೆ, ನಮ್ಮ ಅಮ್ಮಂದಿರಿಗೆ, ಅಪ್ಪಂದಿರಿಗೆ, ನಮ್ಮ ಮಕ್ಕಳಿಗೆ ಖರ್ಚು ಮಾಡೋದಲ್ವ. ಅದಕ್ಕೆ ಅಲ್ವ ನಾವು ದುಡಿಯೋದು, ನಮಗೆ ನಾವು ಖರ್ಚು ಮಾಡೋದಲ್ವ, ಬೇರೆಯವರಿಗೆ ನಾವು ಇಡಬೇಕಾ? ಈಗ ನಾವು ಹೇಳೋದು ಇಷ್ಟು ದುಡ್ಡು ಒಟ್ಟು ಮಾಡಿ ಒಟ್ಟು ಮಾಡಿ ಒಟ್ಟು ಮಾಡಿ ನಾವು ಸತ್ತು ಹೋಗ್ತೀವಿ. ಆಮೇಲೆ ಆ ದುಡ್ಡಿಗೋಸ್ಕರ ನಮ್ಮ ಮಕ್ಕಳು ಜಗಳ ಆಡೋದು, ಅಯ್ಯೋ ಬೇಕಾ ಇದೆಲ್ಲ ನಮಗೆ. ಅದಕ್ಕಿಂತ ಇದ್ದಷ್ಟು ದಿನ ಎಲ್ಲರೂ ಒಟ್ಟಿಗೆ ಎಂಜಾಯ್ ಮಾಡೋಣ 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 ಅಲ್ವಾ? ಹಾಗೆ ನಂದು ಪಾಲಿಸಿ ಅದು. ಎಲ್ರಿಗೂ ನಾನು ಹಾಗೆ ಮಾಡಿ ಅಂತ ಹೇಳಿ ಹೇಳಲ್ಲ, ನಿಮ್ಮ ನಿಮ್ಮ ಇಷ್ಟ. ಹಾಗೂ ಎಷ್ಟೋ ಜನ ತುಂಬ ಕಷ್ಟದಲ್ಲಿರ್ತಾರೆ, ಅವರಿಗೆ ಇಂಥ ಲೈಫೆಲ್ಲ ಸಿಗಲ್ಲ, ಅವರೆಷ್ಟು ಆಸೆ ಪಡ್ತಾರೆ, ಈ ನಾವು ಕೂಡ ಹೀಗೆ ಇರಬೇಕು, ಖುಷಿಯಿಂದ ಇರಬೇಕು. ಎಲ್ಲ ದುಡ್ಡಿಂದ ಅಲ್ಲ, ನಿಜವಾಗ್ಲೂ ಹೇಳೋದಾದರೆ ನಾನು ದುಡ್ಡಿದ್ರೆ ಮಾತ್ರ ಅಲ್ಲ ನಾವು ಖುಷಿಯಿಂದ ಇರೋದು. ದುಡ್ಡು ಇರೋಕ್ಕಿಂತ ಮುಂಚೆ ಕೂಡ ನಾವು ಖುಷಿಯಿಂದನೇ ಇದ್ವಿ, ದುಡ್ಡಿದ್ಮೇಲೆ ಕೂಡ ನಾವು ಸೇಮ್ ಹಾಗೆ ಇದ್ವಿ. ಹಾಗಾಗಿ ದುಡ್ಡಿಲ್ಲದಾಗ ಕೂಡ ಅದು ಸ್ವಲ್ಪ ನಾವು ಊಟ ಮಾಡೋದಾದರೂ ಅದು ಖುಷಿಯಿಂದ ನಾವು ಮನೆಯಲ್ಲಿ ಇರ್ತೀವಲ್ವ, ಅದು ಎಂಜಾಯ್ಮೆಂಟ್. ಇಡೀ ದಿನ ಕೊರಗಿರ್ತೀವಲ್ವ, ಅದು ಪ್ರಾಬ್ಲಮ್ ನಮಗೆ ತುಂಬ. ಹಾಗೆ ನೋಡಿ, ಕೆಲವರು ತುಂಬ ಕಮೆಂಟ್ ಮಾಡ್ತಾ ಇರ್ತಾರೆ, ಎಷ್ಟೊಂದು ದುಡ್ಡು ವೇಸ್ಟ್ ಮಾಡ್ತೀರಾ ಅಂತೇಳಿ. ಯಾರಿಗೆ ವೇಸ್ಟ್ ಮಾಡ್ತಾ ಇದ್ದೀನಿ? ನಮಗೋಸ್ಕರನೇ ಅಲ್ವಾ? ಮತ್ತು ಯಾರಿಗೆ ನಮ್ಮಿಂದ ಸ್ವಲ್ಪ ಆದರೂ ಯಾರಿಗೆ ಹೆಲ್ಪ್ ಆಗುತ್ತೆ ಅವ್ರಿಗೆ ಕೊಡ್ತೀವಿ, ಬಿಟ್ಟರೆ ಮತ್ತೆ ಏನು ಮಾಡೋದಿಲ್ಲ. ಆದರೆ ಈಗ ನಾನು ಸ್ವಲ್ಪ ಎಂತ ಗೊತ್ತುಂಟ, ನನ್ನ ಕಣ್ಣಲ್ಲಿ ಯಾರನ್ನು ನಾನು ನೋಡ್ತೀನಿ ನೋಡಿ ಕಷ್ಟ ಇದೆ ಅಂತೇಳಿ ಅವರಿಗೆ ಸ್ವಲ್ಪ ಕೊಡ್ತೇನೆ ಬಿಟ್ಟರೆ ಮತ್ತು ಹೀಗೆ ನಾನು ನಿಜವಾಗ್ಲೂ ಇದು ಮಾಡಲಿಕ್ಕೆ ಹೋಗಲ್ಲ. ಯಾಕೆಂದರೆ ಸುಮಾರು ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ, ಕೊಟ್ಟು ಹೀಗೆ ಬಿಸಾಡಿ ಇದು ಮಾಡಿ ಹೋಗಿದ್ದು. ಅದಕ್ಕೆ ದಾನ ಮಾಡಬೇಕು. ನಿಮಗೆ ನಿಮ್ಮ ಹತ್ತಿರದಲ್ಲಿ ನಿಮ್ಗೆ ಗೊತ್ತಿದ್ದವರಿಗೆ, ಕಷ್ಟ ಉಂಟಂತ ಹೇಳಿ ಗೊತ್ತಿದ್ದವರಿಗೆ ದಾನ ಮಾಡಿ, ಆಯಿತಾ? ಅಷ್ಟೇ ನಾನು ಹೇಳೋದು. ಓಕೆ, ಇವತ್ತಿನ ವ್ಲಾಗ್ ಇಷ್ಟಕ್ಕೆ ಎಂಡ್ ಮಾಡ್ತೀನಿ. ಇನ್ನು ನಾಳೆ ಸಿಗ್ತೀನಿ ವ್ಲಾಗಲ್ಲಿ. ಹಾಗಾಗಿ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.